Hi guys, welcome back to my YouTube channel Shruti Sai ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂತೀನಿ. ಸೊ ನಾವು ಇವತ್ತು ಝೂಗೆ ಬಂದಿದ್ದೀವಿ, ಪಾರ್ಟ್ 2 ಮಾಡ್ತಾಯಿದ್ದೀನಿ.
ಎರಡು ಸೇಮು ಸೇಮ್ ಜೊತೆ.
ಮತ್ತೆ ಬಿದ್ರೆ ಅದು ಮಂದಿ ಎತ್ತಂತ.
ಇದು ನೋಡಿ ತಟ್ಟೆಲೆ ಮರ ಅಂತ, ಊಟಕ್ಕೆ ಉಪಯೋಗಿಸ್ತೀವಲ್ವ, ಎಲೆ ಹಾಕಂತೀವಲ್ಲ, ಇಸ್ತ್ರಿ ಎಲೆ, ಅದು ಈ ಮರ.
ಅಜ್ಜಿ ಮತ್ತೆ ನನ್ನ ತಲೆ ಮೇಲೆ ಜಂಪ್ ಮಾಡಿ.
ಓ ಪಂಚ ಓಡ್ತು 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 ನೋಡ, ಅಮ್ಮನ ಹತ್ರ ಓಡ್ತಾ ಇದೆ. ಹತ್ತು ಹತ್ತು ಹತ್ತು. ಅದೇ ಹೇಳಿದ್ದು, ಅಲ್ಲೋಡು ಆ ತುದಿಲೋ ಕೂತೈತಲ್ಲ ಅದು. ಎಲ್ಲದು ಯಾವತ್ತಕ್ಕೆ ಬೇಜಾರ್ ಮಾಡ್ಕೊಂಡ.
ಹಾಂ, ಇನ್ನೂ 2 ಕಿಲೋಮೀಟ್ರ್ ಆಯ್ತಾ?
ಇನ್ನ 2 ಕಿಲೋಮೀಟರ್, 2 ಕಿಲೋಮೀಟರ್.
ಅಯ್ಯಪ್ಪ, ಇಲ್ಲಿಗೆ ಸಾಕಾಗೋಯ್ತು.
ಒಂದು ಎರಡು ಸೀತ ನೋಡ್ಕೊಂಡು ಹಿಂಗ ಹೋಗ್ತೀವಿ, ಹಿಂಗ ಹೋಗ್ಬಿಟ್ಟು ಹಿಂಗ.
ಹ್ಞೂ, ಈಗ ಎಲ್ಲಿದ್ದೀವಿ?
ಎಲ್ಲಿದ್ದೀವಿ ಸೀತಾ?
ಹಾಂ, ಇನ್ನು ಅದೆಲ್ಲ ಇದೆ. ಹ್ಞೂ, ಇವಾಗ ಜೀಬ್ರಾ ನೋಡಕ್ಕೆ ಹೋಗೋಣ ಬನ್ನಿ.
ಕೃಷ್ಣ ಕರಡಿ.
ಅದೆಷ್ಟು ಕೃಷ್ಣ ಅಂತ ರೆಡಿ.
ಹೌದಾ?
ಸೇರಿಲ್ಲ.
ಕರಡಿ ಅದು.
ನೋಡು, ಬಂತು ನೋಡು.
ಹೆಂಗೆ ಇದು ಫ್ರೂಟ್ಸು ಕಲ್ಲಂಗಡಿ ತಿನ್ನತ್ ನೋಡಿ. ಮೂರಿದಾವೆ.
ಅಜ್ಜಿ, ರಾಜನ್ ತರ ಕೂತೈತ್ ನೋಡಲ್ಲಿ.
ಎಲ್ಲಿ?
ಮೆಲ್ಲೆ.
ಅದು ಅಲ್ಲೇ ಇದೆಯಲ್ಲ, ಓಡಾಡಲ್ಲ.
ಎಷ್ಟೊಂದು ಆಯ್ತು ಇವಾಗ.
ಅಲ್ಲಿ ಬರ್ತೀವಿ. ಜಿಂಕೆಗಳಜ್ಜಿ.
ಇಲ್ಲಿ ನೋಡಿ, ಇಲ್ಲಿ ಕೊಂಬು ಐತೆ. ಹಾ.
ಸಾರಂಗ ಜಿಂಕಿ. ಈಗ ಇಲ್ಲೈತೆ ಕೊಡು ಉದ್ದನ್. ಇವು ನಾಲ್ಕು ಸಾರಂಗ ಆರು.
ಇಲ್ಲದ ನೋಡ, ಈ ಕಡೆ.
ಸಣ್ಣ ಮರಿ ಐತೆ. ಒಂದ್ ಮೂರ್ ನಾಲ್ಕು ದಿನ. ಬರ್ರಿ, ಹೋಗುವ.
ನೀರಿನ ನಾಯಿ, ಇದು ನೀರು ನಾಯಿ ಇದೆ, ಮೀರ್ ಕ್ಯಾಟ್ ಇದೆ.
ಚಿಂಪಾಂಜಿ, ಕೋತಿ.
ನನಗೆ ಓಡ್ ಬರಪ್ಪ.
ಗೊರಿಲ್ಲ ಅಲ್ಲ, ಚಿಂಪಾಂಜಿ.
ಚಿಂಪಾಂಜಿ.
ಯಾವ ಥರ ಓಡಾಡುತ್ತೆ ನೋಡ.
ಸೇಮ್ ನಂತರ ಹೋಗ್ತದೆ.
ಕೋತಿ.
ಅಯ್ಯೋ, ಅಲ್ಲಿ ನೋಡಲ್ಲಿ ಎಷ್ಟೊಂದಿದಾವೆ. ಫೋಟೋ ತೆಗೀರಿ ನಮ್ನ, ಪೋಸ್ಟ್ ಕೊಟ್ಟಿದ್ದೀನಿ ನೋಡ್ರಿ. Human langur, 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 northern plain grey langur ಅಥವಾ ಹ್ಯೂಮನ್ ಲಂಗೂರ್.
ಮೀರ್ ಕ್ಯಾಟ್. ಕಾಣಿಸುತ್ತಲ್ಲ, ನೀರಲ್ಲೇ ಇರುತ್ತದೆ. ಈ ಥರ ಇರುತ್ತೆ. ಕರಡಿ ಬೆಟ್ಟಕ್ಕೆ ಹೋಯಿತು, ಅತ್ತ ಇತ್ತ ನೋಡಿತು. ಬೀಳೋದಿಲ್ಲ ನೋಡೋದು. ಸ್ಟ್ಯಾಚು ಏನದು?
Himalayan goral.
ಏ, ಸ್ಟ್ಯಾಚು ಇರ್ಬೋದದು.
ಅಲ್ಲ.
ಹಿಮಾಲಯದಲ್ಲಿ ಇರುತ್ತಿದೆಯಲ್ಲ.
ಹಿಮಾಲಯ.
ಸಖತ್ತಾಗೈತೆ ಗ್ರೀನರಿ ವಾಟರ್ದು ಅಲ್ವಾ?
ಹೇಳ್ತಳು.
ಪೈನ್ ಮೇಲೆ.
ಎಲ್ಲಿ ನೋಡ್ದೆ ಇದು?
ಮರಳಾವಜಿ ಇದು ಇಲ್ಲಿದೆ ನೋಡು, ಮೇಲೆ ಓಡಾಡ್ತಿದೆಯಲ್ಲ, ಹತ್ತುತ್ತಿದೆಯಲ್ಲ.
ಇಲ್ಲಿದೆಯಲ್ಲ. ಇದೆಲ್ಲ ಐತಲ್ಲ ಕಾಣಿಸ್.
ಒಂದಲ್ಲವು, ಎರಡ್ ಮೂರು ಇದಾವೆ. ಇಲ್ಲಿ ಇಲ್ಲಿ ಇದೆ ನೋಡಿ, ಇಲ್ಲಿ ಬಾಕ್ಸ್ ಅಲ್ಲಿ. ಇದು ಯಾವ ಹಾವು? ಸಾಮಾನ್ಯ ಜಾತಿಯ ಹಾವು.
ದಮ್ಮ ಮಗ್ದೆ ಬೇಗ ಬೇಗ.
ಹಾರುವ ಹಾವಂತಜ್ಜಿ, ಹಾರುತ್ತಂತಿದು, ಜಂಪ್ ಮಾಡುತ್ತಂತಿದ್ದು.
ಹಾರುತ್ತಂತ.
ಬಾಕ್ಸ್ ಎಲ್ಲ ಐತಲ್ಲ.
ಹೆಂಗ್ ಹಿಡಿಯುತ್ತೆ ನೋಡಿದ್ವಿ. ಕಟ್ಟಾವು. ನಾಗರಾವಜಿ ಇಲ್ಲಿ ಮಲ್ಗೈತ್ ನೋಡಿ, ಇಲ್ಲಿ ಗ್ಲಾಸ್. ಹಸಿರು ಹಾವು ಈಗ ಇಲ್ಲಿ ಐತೆ.
ಅಲ್ಲೊಂದೈತಿ, ಇಲ್ಲೊಂದು.
ಅದು ಗ್ರೀನ್ ಅಲ್ಲಿ ಗೊತ್ತೇ ಆಗಲ್ಲ ನೋಡಿ ಎಲೆಗಳಲ್ಲಿ.
ಎಲ್ಲಿ ಎಲ್ಲಿ ಗೊತ್ತಾಗುತ್ತೆ? ಅದಕ್ಕೆ ಮತ್ತೆ ಬಿಡಬಾರ್ದು ನನ್ನ ಮಕ್ಕಳನ್ನ. ಇದೇನು ಗೊತ್ತಾಗುತ್ತಮ್ಮ ನೋಡು ಹೆಂಗಿದೆ.
ಹಸಿರು ಹಾವು ಏನು ಹೋಗಿದಾವ ಇದಾವ ಹಂಗಿದಾವೆ. ಹಾ
ಇದಾವ.
ಇದಾವಲ್ಲ. ಮೂತಿ ನೋಡಿ ಹೆಂಗೈತಿ.
ತಗಮ್ಮ, ಅವು
ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ಹೆಬ್ಬಾವು. ಅಲ್ಲಿ ಮುದುರ್ತಿದೆ ನೋಡಿ ಅಜ್ಜಿ, ಒಳಗಡೆ ಹೋಗ್ತಿದೆ. ಗ್ಲಾಸ್ ಐತೆ ಅಲ್ಲಿ, ಇಲ್ಲಿ ಕಾಣುತ್ತೆ ಬಾ, ಈ ಕಡೆ ಕಾಣುತ್ತೆ ಬಾ. ಹತ್ತುತ್ತಾ ಇದೆ ನೋಡಿ ಈಗ. ಮೂತಿ ನೋಡಿ, ಮೂತಿ.
ಎರಡು ಮೂರು ಕಣಮ್ಮ. ದೊಡ್ಡದು ಒಂದೈತಿ. ಎಲ್ಲ ದೊಡ್ಡವೇ. ಒಂದು ಎರಡು ಮೂರು. ಅಲ್ಲೊಂದು ಮನೆಗೆ ನಾಲ್ಕು.
ನಾಗರ ನಾಗರ ಹಾವು.
ನಾಗರಾವ ಪೊರೆ ಇದೆ ಅಲ್ವಾ?
ಹಾ, ಎಷ್ಟು ದೊಡ್ಡದು ನೋಡು.
ಕೆಂಪು ಮಣ್ಣಿನ ಸರ್ಪ
ಇಲ್ಲಿಲ್ಲ,
ಇದ್ರಲ್ಲಿ ಇಲ್ಲವಲ್ಲ,
ಇದೆ, ಬಟ್ ಎಲ್ಲ ಸೇರ್ಕೊಂಡಿದೆ.
ಕಾಣಿಸ್ತಿಲ್ಲ.
ಒಳಗಡೆ ಒಳಗಡೆ ಹೋಗಿದೆ. ಇದು ನೋಡು, ಬಚ್ಚಿಕೊಂಡಿದೆ, ಒಳಗಡೆ ಬಚ್ಚಿಕೊಂಡಿದೆ ನೋಡು. ವುಡ್ ಇದೆ ನೋಡು,
ಕುಕ್ರಿ ಹಾವು ಅಂತೆ. ಉಡ್ಡೊಳಗಿದೆಯಾ?
ವುಡ್ ಒಳಗಡೆ ಇದೆ ನೋಡು. ಝೂಮ್ ಮಾಡು, ಝೂಮ್ ಮಾಡು.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಕೆರೆ ಹಾವು.
ರ್ಯಾಟ್ ಹಾವು,
ಮೂತಿ.
ಚಿಕ್ಕ ಹಾವು.
ಇಲ್ಲಿ ಇಲ್ಲಿ ಕೂಡ ಚಿಕ್ಕದೈತೆ.
ಹಾ, ಚಿಕ್ಕದು. ಹೆಸ್ರೇನದು? ತೋಳ ಹಾವು.
Indian wolf snake.
Indian
ಇಲ್ಲಿ ನೋಡು, ನೀನ್ ಕಂಡಿಡಿತ್ಯಾ ಇಲ್ಲಿ.
ಯಾವ್ದಮ್ಮ?
ಅಮ್ಮ ಕಲರ್ ಚೇಂಜ್ ಮಾಡುತ್ತೆ. ಈ ತರ ಕಲರ್ ಅಜ್ಜಿ, ಈ ತರ ಕಲರ್ ಎಲ್ಲ ಇರುತ್ತೆ, ಅಲ್ಲಿ ಗ್ರೀನ್ ಕಲರ್ ಎಲ್ಲ ಇರುತ್ತೆ.
ಅದೇ ಚೇಂಜ್ ಮಾಡ್ಕೊಳಂತ.
ಗೊತ್ತಿಲ್ಲ ನನಗೆ.
ಮಲಬಾರ್ ಪಿಟ್ ವಿಪ್ಪರ್,
ಪಿಟ್ ವಿಪರ್.
ಗೂಳಿ ಮಂಡಳ ಹಾವು ಅಂತಾರೆ.
ಅಲ್ಲಿ ನೋಡು, ಇಲ್ಲಿ ನೋಡು,
ನೀರು ಹಾವು. ನೀರಲ್ಲಿ ಇರುತ್ತಿದು, ನೀರಲ್ಲಿ ಇರುತ್ತಜ್ಜಿ.
ಇದ
ಅಲ್ಲಿ ಅಲ್ಲಿ ಒಂದು ಬರ್ತಾ ಇದೆ.
ಗೋ ಅಲ್ಲಿ, ಗೋ ಅಲ್ಲಿ ಪಾಟು
ಇಲ್ಲಿ ನೋಡಲ್ಲಿ, ಇಲ್ಲಿ ಹೆಂಗಿದಿದು.
ನೋಡು, ಅದು ನೋಡು.
ಇದ್ರ ಮೇಲೊಂದಿದೆ.
ಉದ್ದ ನೋಡು.
ಅಲ್ಲಿ ಒಂದು, ಅಲ್ಲಿ ಎರಡು, ಇಲ್ಲಿ ಒಂದು, ಅದ ಕೋಲಂಪ.
ಬಾರಜ್ಜಿ ಇಷ್ಟ. ಅದು ಮೂವ್ ಆಗ್ತೈತೆ.
ಪೊರೆ ನೋಡಿ ಹೆಂಗ್ ಬಿಟ್ಟಿದೆ.
ಅಜ್ಜಿ, ಪೊರೆ ನೋಡಿ ಹೆಂಗ್ ಬಿಟ್ಟಿದೆ.
ಎಲ್ಲೈತದು?
ನಾಲ್ಕು.
ಇಲ್ಲ ಐತದ,
ಎಲ್ಲಿ ಎಲ್ಲಿದೆ
ಇಲ್ಲ ಐತೆ.
ಅಲ್ಲಿ ಅಲ್ಲಿ ದೂರು.
ದೊಡ್ಡದು ಪೊರೆ ನೋಡಿ ಹೆಂಗ್ ಬಿಟ್ಟಿದೆ, ದಪ್ಪಗಿದೆ.
ಅಲ್ಲಿ ದಪ್ಪ.
ನೋಡಲ್ಲಿ ಯಾವ ಪೊರೆ ನೋಡಿ, ಇಲ್ಲಿ ಗುರು ಪೊರೆ ಇದೆ.
ಸ್ನೇಕ್.
ಕ್ಯಾಟ್ ಕಲರ್ ಇದೆ
ಪ್ಲಾಂಟ್ ತರ ಇದೆ.
ಸ್ನೇಕ್.
ಅಜ್ಜಿ, ಇದನ್ನು ಇದೆ. ಸರ್ಪ ನೋಡಿ ಅಜ್ಜಿ.
ಅಯ್ಯಪ್ಪ, ಮಲ್ಕೊಂಡಿದ್ದೆ ಅದು.
ನೋಡಲಿ ಮೇಲೆ.
ಯಾವ ತರ ಇದದು?
ಅದು ನೋಡು, ಅದು ವೈಟ್ ಐತೆ. ಕೋಬ್ರಾನೆ. ನಾಗರ ಹಾವು ಇದು ಕೂಡ.
ಇದು ಒಂದು ಜಾತಿ ನಾಗರಾವಲ್ಲಿ ಅಲ್ಲಿದೆ ನೋಡಿ
ಕೆರೆ ಹಾವು. ಎಲ್ಲೈತೆ ನಿಮ್ಗೆಲ್ಲ?
ಬಾಕ್ಸ್ ಅಲ್ಲಿ.
ಅಲ್ಲಿ ಒಳ. ಅಜ್ಜಿ, ಇದನ್ನು ಕೂಡ.
ಇದೆಲ್ಲ ಪೊರೆಗಳು ನೋಡಿ ಹೆಂಗ್ ಬಿಟ್ಟಿದಾವೆ. ಇಲ್ಲಿ ನೋಡಿ, ಇಲ್ಲಿ ಯಾವ
ಇದು ಪೊರೆಗಳ ಸೀಸನ್ ಏನೋ.
ಬನ್ನಿ ಗೈಸ್.
ಬನ್ರಿ.
ಇಲ್ಲಿ ನೋಡಿ, ಇಲ್ಲಿ ಮೂತಿ ಹೆಂಗಿದೆ ಮೇಲೆ ಹಾವು.
ಎಲ್ಲೈತೆ? ಹೌದಲ್ಲ,
ಅಯ್ಯೋ ಹಾಕಿಲ್ಲ. ಮೂತಿ ಅದರಲ್ಲಿ ಇಲ್ಲ ಅಂತ. ಮೂತಿ ನೋಡು.
ಅಲ್ಲಿ ಮಕ್ಕ ಸುತ್ಕೊಂಡೈತ್ ನೋಡು.
ಏ ಅಲ್ಲಿ ಅದು ಬೇರೆ ಹಾವು, ಅಲ್ಲಿ
ಬೇರೆ ಹಾವು.
ಅದೇ ಬಾ.
ಕಣ್ಣಿಲ್ಲ. ಒಂದು ಐದಾರು ಇದಾವ ಹಾವುಗಳು.
ಅವು ಯಾಕೆ ತಿಂತೇವ?
ಅದಕ್ಕೆ ಹಾಕ್ತಾರೆ, ಇಲಿಗಳು ಹಾಕ್ತಾರೆ. ಕೆರೆ ಹಾವು ಮೂಲೆಗೆ ಮೇಲ್ಗಡೆ
ಮೂಲೆಗೆ ಮೇಲೆ.
ಯಾರು?
ಮತ್ತೆ ಅಲ್ಲಿ ಒಂದು.
ಒಂದೇ ಅಲ್ವಾ ಇರೋದು?
ಅಲ್ಲಿ ಮರ ಹತ್ರ. ಎಲ್ಲಿ? ಮರ ಹತ್ರ.
ಎಲ್ಲೋ ಕಾಣಿಸ್ತಿಲ್ಲ.
ಅಕ್ಕ, ಮರ ಹತ್ರ. ಇಲ್ಲ. ಸುತ್ಕೊಂಡೈತೆ. ಎಲ್ಲಿ? ಅಲ್ಲಿ ಎಲ್ಲಿ? ಓ, ಅಲ್ಲಿ ಒಳಗ್ ಹೋಗಿದೆ ನೋಡು ಅಜ್ಜಿ, ಒಳಗ್ ಹೋಗಿದೆ ನೋಡು ಅಜ್ಜಿ. ಆ ಮರ ಇದೆಯಲ್ಲ, ಬ್ಲೂ ಕಲರ್, ಒಳಗ್ ಹೋಗಿದೆ ನೋಡು.
ಅಲ್ಲಿ ಒಳಕ್ ಹೋಗೈತೆ ನೋಡಕ್ ಬರ್.
ಗೋಡ ನೀರವರು. ಗೋ ಅಲ್ಲಿ ಎಷ್ಟು ದಪ್ಪ ಐತೆ ನೋಡಮ್ಮ.
ಮೇಲೆ
ಅಲ್ಲಿ ಅಜ್ಜಿ. ಅಜ್ಜಿ ಎಲ್ಲೋಯ್ತು?
ದೊಡ್ಡದು. ಏ ಅಲ್ಲಿ ಎರಡು ಇದಾವೆ.
ಓ, ಎಷ್ಟು ದಪ್ಪ ಇದೆ ನೋಡು. ಹ್ಞೂ ಅಜ್ಜಿ, ಇಲ್ಲಿ ನೋಡು, ಪೊರೆ. ಪೊರೆ ಸೀಸನ್ ಏನೋ, ಎಲ್ಲ ಪೊರೆ ಬಿಡ್ತಾ ಇದಾವೆ.
ಸ್ಕಿನ್ ವರ್ಷಕ್ಕೆ ಒನ್ ಟೈಮ್ ಬಿಡುತ್ತದು.
ವರ್ಷಕ್ಕೆ.
One time.
ಅಜ್ಜಿ, ಪೈಥಾನ್.
ಇಲ್ಲಿ ನೋಡ್ರಿ ನೀರೊಳಗಡೆ.
ಇದನ್ನು ಹೆಬ್ಬಾವು ಅಂತ. ಅಜ್ಜಿ, ಮನುಷ್ಯರನ್ನ ತಿನ್ನುತ್ತೆ ಇದು. ಮತ್ತೆ ಜಿಂಕೆ.
ಅಯ್ಯಪ್ಪ, ನೆನ್ಪು.
ಅವ ಇದೆ ಕಿಂಗ್ ಅಂತೆ.
ಬಾಲನೇ ಎತ್ತಕ್ಕಾಗಲ್ಲ ಅನ್ಸುತ್ತೆ.
ಅಷ್ಟು ಬಲ.
ಕೊಂಡು ಪಂಜ್ರಮ್ಮ ಅದು.
ಏನ್ರ ಹೆಸರದ್ರು?
King of ಬಾಂಡ್ರ.
ಕೊಂಡು ಪಂಜ. ಆ.
Reticulated python.
ಹೆಬ್ಬಾವು,
ರಿಪ್ಲೇಟ್ ಬಾವು.
ಪೈಥಾನ್.
ಹಿಪೋಪೊಟಮಸ್ ನೋಡೋಣ ಬನ್ನಿ.
ಎತ್ತಿ ಒಳ್ಳೆ ಕಾಣಿಸಲ್ಲ.
ಚಿನ್ನಿ ಚಿನ್ನಿ ಅಲ್ಲಿ ನೋಡಿ, ದೊಡ್ಡ ಆಮೆ ಅಲ್ಲಿ ಅಲ್ಲಿ.
ಚಿಕ್ಕ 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 ಚಿನ್ನಿ, ಅದು ದೊಡ್ಡದು
ಇಲ್ಲ ಇಲ್ಲ ಕಣ, ಅಲ್ಲಿ ಅಲ್ಲಿ.
ಅದು.
ಎಮು ಕೂಡ ಇದೆ ಇಲ್ಲಿ, ಎಮು ಕೂಡ ಅಂತಾರೆ.
ನನಗೊಂದಿನ ಅಲ್ಲಿ ಇದಕ್ಕೆ ಹೋಗಿದ್ವಲ್ಲ ನಾವು, ಸ್ಕೈ ಬ್ಲೂ ರೆಸಾರ್ಟ್ ಹೋಗಿದ್ವಲ್ಲ, ಹಿಂದೆ ಬೆನ್ನ ಬಿಟ್ಟಿದ್ವಲ್ಲ ಅವೇ ಅವು.
ಜಿರಾಫೆ ನೆಕ್ ಲೆಂತ್ ಬಂದ್ಬಿಟ್ಟು 1.8 to 2.1 metre ಇರುತ್ತೆ. 5.2 ಚೆಕ್ ಮಾಡಿ. 5.11. ಏ ಕಳ, 5.10. ನಿಂತ್ಕ, ಕರೆಕ್ಟಾಗಿ ನಿಂತ್ಕ.
ಏ ಕರೆಕ್ಟಾಗಿದೆ ನೋಡು, ಕರೆಕ್ಟಾಗಿ ನಿಂತ್ಕೊಂಡು ನೋಡಮ್ಮ.
ಹೇಗ್ ಬಗ್ಬೇಡಂಗ.
ಆ ರೆಡಿಗೆ ಎರಡು
5.10.
ಹಾ.
ಹಂಗಲ್ಲ.
ಸೊ ಇದಿಷ್ಟು Mysuru zoo. Thank you for watching. Please like, share and subscribe. Thank you.